ಒಂದು ತಿಂಗಳ ಹಿಂದೆ ಉದ್ಘಾಟನೆಯಾಗಿದ್ದ ಕರ್ನಾಟಕ ಸರ್ಕಾರದ ದವಾದುವಾ ಮಾನಸಿಕ ಆರೋಗ್ಯ ಸಮಾಲೋಚನಾ ಮತ್ತು ಚಿಕಿತ್ಸಾ ಕೇಂದ್ರ ಇದುವರೆಗೂ ಸಹ ಸಾರ್ವಜನಿಕರಿಗೆ ಆರೋಗ್ಯ ಸೇವೆ ಲಭಿಸಿಲ್ಲ.
ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯಕ್ಷೇತ್ರವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ಸಮೀಪವೇ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದ ಆಸ್ಪತ್ರೆಯನ್ನ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಚಿಂತಾಮಣಿ ತಾಲೂಕು ಇವರ ಸಂಯುಕ್ತ ಆಶ್ರಯದಲ್ಲಿ ಮಾನಸಿಕ ಆರೋಗ್ಯ ಕೇಂದ್ರ ಕಟ್ಟಡ ಉದ್ಘಾಟನೆ ಸಮಾರಂಭ ಐದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಉದ್ಘಾಟಿಸಲಾಗಿತ್ತು. ಒಂದು ತಿಂಗಳ ಹಿಂದೆ ನೂತನವಾಗಿ ಉದ್ಘಾಟನೆಯಾದ ಆಸ್ಪತ್ರೆಗೆ ಬೀಗ ಜಡಿದಿದ್ದು, ಇದುವರೆಗೂ ಮಾನಸಿಕ ಆಸ್ಪತ್ರೆಯಿಂದ ಆರೋಗ್ಯ ಸೌಲಭ್ಯ ಭಾಗ್ಯ ದೊರೆತಿಲ್ಲ. ಈ ಆಸ್ಪತ್ರೆಗೆ ವೈದ್ಯರ ಕೊರತೆ ಇದ್ದು, ಹಾಲಿ ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುವ ವೈದ್ಯರೇ ನೂತನ ಆಸ್ಪತ್ರೆಯಲ್ಲಿ ಕೆಲಸ ನಿರ್ವಹಿಸಬೇಕಾದ ದುಸ್ಥಿತಿ ಎದುರಾಗಿದೆ. ನೂತನ ಆಸ್ಪತ್ರೆ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದ್ದ ವೈದ್ಯರು ಏಳು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆಸ್ಪತ್ರೆಯಲ್ಲಿ ಆರೋಗ್ಯ ಸೇವೆಗಳು ಲಭ್ಯವಿರುತ್ತದೆ ಎಂದು ಹೇಳಿದ್ದರು. ಆದರೆ ಇದುವರೆಗೂ ಆಸ್ಪತ್ರೆಯ ಬಾಗಿಲೇ ತೆರೆದಿಲ್ಲ. ಈ ಕುರಿತು ಮುರುಗಮಲ್ಲ ಪ್ರಾಥಮಿಕ ಕೇಂದ್ರದ ವೈದ್ಯರಾದ ಮುನಿಶಾಮಿ ರೆಡ್ಡಿಗೆ ದೂರವಾಣಿ ಮುಖಾಂತರ ಸಂಪರ್ಕಿಸಿ ಕೇಳಿದಾಗ ಅವರು ಹೇಳುವ ಸಾಲು ಸಾಲು ಕಾರಣಗಳು ನೀವೇ ಕೇಳಿ.
ಸರ್, ಅಸ್ಲಂ ಅಂತ M M T V reporter ಮಾತಾಡ್ತಾ ಇದ್ದೀನಿ ಸರ್, ಚಿಂತಾಮಣಿಯಿಂದ.
ಹಾ ಹೇಳಿ.
ಸರ್, ಮುರುಗಮಲ್ಲದಲ್ಲಿ ಒಂದು ತಿಂಗಳ ಹಿಂದೆ ದವಾ ದುವಾ ಅಂತ ಆಸ್ಪತ್ರೆ ಒಂದು ಉದ್ಘಾಟನೆ ಮಾಡಿದ್ರು ಆರೋಗ್ಯ ಸಚಿವರು ಮತ್ತು ಉನ್ನತ ಶಿಕ್ಷಣ ಸಚಿವರು.
ಹೌದೌದು. ಹಾ ಹಾ ಹಾ
ಇದುವರೆಗೂ ಅಲ್ಲಿ ಪೇಷಂಟ್ಸ್ ಆಸ್ಪತ್ರೆ ಆರಂಭ ಆಗಿಲ್ಲ ಅಂತ ಒಂದು ಇದಿದೆ. ಯಾವ ಕಾರಣಕ್ಕೆ ಆರಂಭ ಆಗಿಲ್ಲ ಸರ್ ಅದು?
ಅದು ಸ್ವಲ್ಪ ಇನ್ನೂ ಕೆಲಸಗಳಿದೆ, ಮೈನರು ನಡೀತಾ ಇದೆ. ಈಗ ಪಿಟ್ ಮಾಡಿರ್ಲಿಲ್ಲ ಅವರು, ಸೆಪ್ಟಿಕ್ ಪಿಟ್.
ಹ್ಞೂ
ಓಕೆ.
ಹೌದು.
ಹಲೋ, ಮತ್ತೆ ಅದು ಆ, ಸ್ವಲ್ಪ ವಾಟರ್ ಲೀಕೇಜ್ ಆಗ್ತಾ ಇತ್ತು ರೂಫ್ ಮೇಲ್ಗಡೆ ಸೀಲಿಂಗ್.
ಹಾಂ ಹಾಂ ಹ್ಞೂ ಹ್ಞೂ
ಅದು ಮಾಡಿದ್ದಾರೆ, ಈಗ ಫಿಟ್ ಮಾಡ್ತಾ ಇದ್ದಾರೆ, ವರ್ಕ್ ನಡೀತಾ ಇದೆ.
ಹಾಂ ಹಾಂ ಹೌದು.
ಮತ್ತೆ ಅಲ್ಲಿ ಪ್ಯಾಸೇಜ್ ಅಲ್ಲಿ ಸ್ವಲ್ಪ ಅದೆಲ್ಲ ಹೋಗಿ ಎಲ್ಲ ತುಂಬಾ ಗಲೀಜ್ ಮಾಡ್ತಾ, ಅದು ಒಂದು ಗ್ರಿಲ್ ಹಾಕೊಡಕ್ ಹೇಳಿದ್ವಿ.
ಹಾಂ ಹಾಂ ಹಾಂ
ಅದೆಲ್ಲ ಆದ ತಕ್ಷಣ ನೆಕ್ಸ್ಟ್ ವೆಡ್ನೆಸ್ಡೇ ಇಂದ ವೆಡ್ನೆಸ್ಡೇ ವೆಡ್ನೆಸ್ಡೇ ಕೊಡ್ತೀವಿ.
ಈ ರೀತಿ ಮತ್ತೆ ಸಮಸ್ಯೆ ಇದೆ ಅಂತ ಯಾರಾದರೂ ಗಮನಕ್ಕೆ ತಂದಿದ್ದೀರಾ ಸರ್ ತಾವು?
ಏನ್ ಹೇಳಿ?
ಈ ರೀತಿ ಈ ಥರ ಮತ್ತೆ ಸಮಸ್ಯೆ ಇದೆ ಅಂತ ಯಾರ ಗಮನಕ್ಕೆ ತಂದಿದ್ದೀರಾ? ಗುತ್ತಿಗೆದಾರರ ಗಮನಕ್ಕೋ ಅಥವಾ ನಿಮ್ಮ ಮೇಲಧಿಕಾರಿಗಳ ಗಮನಕ್ಕೋ?
ಅವ್ರಿಗೆ ಇಂಜಿನಿಯರ್ ಮಾತಾಡಿ ಕೆಲಸ ನಡೀತಾ ಇದೆ ಆಲ್ರೆಡಿ.
ಹ್ಞೂ ಹ್ಞೂ ಮತ್ತೆ ಒಂದು ತಿಂಗಳಿಂದ ಬಂದಾಗಿದೆಲ್ಲ ಮತ್ತೆ ಅಂತ ಆರಂಭ ಅವತ್ತೇ ಸಚಿವರು ಭರವಸೆ ಕೊಟ್ಟರಲ್ಲ, ಸೋಮವಾರದಿಂದಾನೇ ಆರಂಭ ಮಾಡ್ತೀವಿ ಅಂತ.
ಕೊಟ್ಟರು, ಬಟ್ ಅವರು ಟ್ಯಾಂಕ್ ಸೆಪ್ಟಿಕ್ ಟ್ಯಾಂಕ್ ಆಗಿಲ್ಲ, ಟಾಯ್ಲೆಟ್ ಡ್ರೈನೇಜ್ ಎಲ್ಲ ಓಪನ್ ಬಿಟ್ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಹಾ, ಆ ಬಿಟ್ಟು ಅದು ಹೆಂಗ್ ಶುರು ಮಾಡುತ್ತೆ ಅದು? ಮತ್ತೆ ಇನ್ನೂ ಸ್ಟಾಫ್ ಬರಬೇಕು.
ಹ್ಞೂ ಹ್ಞೂ
ಹಾ, ಡಾಕ್ಟರ್ಸ್ ಬರ್ಬೇಕು, ಫುಲ್ ಫ್ಲೆಡ್ಜ್ ಆಗಿ ಮಾಡೋಕ್ಕಾಗಲ್ಲ.
ಇನ್ನು ಯಾವತ್ತಿಂದ ಆರಂಭ ಆಗಬಹುದು ಸರ್?
ಮೇನ್ ಈಗ ಮಳೆ ನೆಕ್ಸ್ಟ್ ವೀಕ್ ಬುಧವಾರ ಹೇಳಿದ್ರು.
ಹೌದಾ?
ಇವರು ಕೆಲಸ ಈಗ ಶುರು ಮಾಡಿ ಈಗೆಲ್ಲ ಕ್ಲಿಯರ್ ಈ ವೀಕ್ ಎಲ್ಲ ಹಿಡಿತದೆ.
ಹಾಂ
ಮೋಸ್ಟ್ಲಿ ಇವತ್ತು ನಿನ್ನೆ ರಿಂಗ್ಸ್ ತಂದಿಟ್ಟಿದ್ದಾರೆ, ಎಲ್ಲ ಕ್ಲೀನ್ ಮಾಡಿದ್ದಾರೆ, ಎಲ್ಲ ಪಿಟ್ಟು ಓಪನ್ ಡ್ರೈನ್ ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅದೇ ಅದೇನು ಅಬ್ಜೆಕ್ಷನ್ ಇದೆ ಹಿಂದ್ಗಡೆ ಅಂತ
ತಡವಾಗುವ ಕಾರಣಕ್ಕೆ ಇನ್ನೂ ಕೆಲಸಗಳು ಅಲ್ಲಿ ಪೆಂಡಿಂಗ್ ಇದೆ ಅನ್ನೋದು ತಾವು.
ಎಲ್ಲ ಏನಿಲ್ಲ.
ಹ್ಞೂ
ಮೇಲ್ಗಡೆ ಸ್ವಲ್ಪ ಮಳೆ ಬಿದ್ದಾಗ ನೆನೀತಾ ಇತ್ತು, ಅದೆಲ್ಲ ವಾಟರ್ ಪ್ರೂಫ್ ನಾವು ಹ್ಯಾಂಡ್ ಓವರ್ ತಗೊಂಡೆಲ್ಲ ಮಾಡಿದ್ರೆ ಮತ್ತೆ ತಿರುಗಿ ಮತ್ತೆ ಬ- ಬರೋದಿಲ್ಲ ಕಾಂಟ್ರಾಕ್ಟ್.
ಹ್ಞೂ ಹಾಂ ಹಾಂ ಹೌದು.
ಅದೆಲ್ಲ ವಾಟರ್ ಪ್ರೂಫಿಂಗ್ ಮಾಡಿಸಿದ್ವಿ. ಈಗ ಪಿಟ್ಟದೊಂದಿದೆ, ಪಿಟ್ಟದು
ಹಾಂ ಹಾಂ ಇದರ ಬಗ್ಗೆ ಏನಾದರೂ ಗುತ್ತಿಗೆದಾರರಿಗೆ ಸಂಪರ್ಕ ಮಾಡಿದ್ರಾ ಸರ್ ತಾವು?
ಏನ್ ಹೇಳಿ
ಗುತ್ತಿಗೆದಾರರಿಗೆ ಏನಾದರೂ ಸಂಪರ್ಕ ಮಾಡಿದ್ರಾ ಈ ರೀತಿ ಇದೆ ಅಂತ?
ಮಾಡಿ ಮಾತಾಡಿದೀವಿ, ಅವ್ರು ಮಾಡ್ತಾ ಇದಾರೆ ಆಲ್ರೆಡಿ ಕೆಲಸ.
ಅವರಿಂದ ಏನು ಉತ್ತರ ಸಿಕ್ಕಿದೆ ಸರ್ ತಮಗೆ?
ಇಂಜಿನಿಯರ್ ಹಾ
ಅವರಿಂದ ಏನಾದರೂ ಉತ್ತರ ಸಿಕ್ಕಿದೆಯಾ?
ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದಾರಲ್ಲ, ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಮಾಡ್ತಾ ಇದ್ದಾರೆ ಆಲ್ರೆಡಿ ಮಾಡ್ತಾರೆ.
ಹ್ಞೂ
ನೆನ್ನೆ ಹೋಗಿ ನೋಡ್ಕೊಂಬಂದೆ, ವರ್ಕ್ ನಡೀತಾ ಇದೆ.
ಹೌದೌದು.
ಇದು ವೀಕಿಂದ ಮೇ ಬಿ ಇನ್ನೂ ಡಾಕ್ಟರ್ಸ್ ಆಕ್ಚುಲಿ ಇನ್ನೂ ಇಲ್ಲ ನಮ್ಗೆ. ವೀಕ್ಲಿ ಒನ್ಸ್ ಬರ್ತಾರೆ, ಅವ್ರನ್ನೇ ವೀಕ್ಲಿ ಒನ್ಸ್ ವೀಕ್ಲಿ ಒಂದು ದಿನ ನೆಕ್ಸ್ಟ್ ವೆಡ್ನೆಸ್ಡೇ ಇಂದ ಶುರು ಮಾಡ್ತೀವಿ.
ಹ್ಞೂ ಹ್ಞೂ ಯಾವ ವೈದ್ಯರನ್ನ ನೇಮಕ ಮಾಡಿದ್ದಾರೆ ಸರ್ ಇಲ್ಲಿ?
ಹೇಳಿ.
ಯಾವ ವೈದ್ಯರನ್ನ ನೇಮಕ ಮಾಡಿದ್ದಾರೆ ಅಲ್ಲಿ ಕೆಲಸ ಮಾಡೋಕ್ಕೆ ಅಂತ?
ವೈದ್ಯರು ಇನ್ನೂ ಇಲ್ಲ ಆಕ್ಚುಲಿ. ಗ್ರೂಪ್ ಡಿ ಒಬ್ರು, ಫಾರ್ಮಸಿಸ್ಟ್ ಒಬ್ಬರನ್ನ ಕೊಟ್ಟಿದ್ದಾರೆ, ಸ್ಟಾಫ್ ನರ್ಸ್ ನ.
ಹ್ಞೂ
ವೈದ್ಯರು ಅಂದ್ರೆ ನಮ್ ಆಲ್ರೆಡಿ ನಮ್ಮ ಮೃಗಮಲ್ಲದಲ್ಲಿ ನಡೀತಾ ಇದೆ ಮೊದಲಿಂದ, ಸುಮಾರು ವರ್ಷಗಳಿಂದ ಎವ್ರಿ ವೆಡ್ನೆಸ್ಡೇ ನಡೀತದೆ.
ಹೌದೌದು.
ಅವ್ರನ್ನೇ ಅಲ್ಲಿ ಈಗ ಅಲ್ಲಿ ಇಲ್ಲಿ ಮಾಡೋ ಬದಲು ಅಲ್ಲಿ ಮಾಡಿಸ್ತೀವಿ.
ಕೆಲಸ ಮಾಡಿಸ್ತಾರಲ್ಲಿ.
ಆಮೇಲೆ ಡಾಕ್ಟರ್ಸ್ ಇನ್ನೂ ಸಫಿಷಿಯಂಟ್ ಎಲ್ಲ ಸ್ಟಾಫ್ ಎಲ್ಲ ಕೊಟ್ಮೇಲೆ ಅಲ್ಲಿ ಫುಲ್ ಟೈಮ್ ಮಾಡ್ತೀವಿ.
Okay sir, thank you sir, thank you.
ಹಾ.
ಇನ್ನಾದರೂ ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ತುಕೊಂಡು ನೂತನ ಮಾನಸಿಕ ಆಸ್ಪತ್ರೆಯಲ್ಲಿ ಆರೋಗ್ಯ ಸೇವೆ ದೊರೆಯುವಂತೆ ಮಾಡುತ್ತಾರಾ ಕಾದು ನೋಡಬೇಕಾಗಿದೆ. Aslam Pasha, M M T V news, Chintamani.